ಅವಾಗ ಯಾಕೆ ಹೇಳ್ತಾರೆ?
ಮದ್ದೂರ್ನಲ್ಲಿ.
ಅವಾಗ ಬಿಜೆಪಿ ಇತ್ತು
ಆ
ಒಂಬತ್ತು ಜನ ಸತ್ರಲ್ಲ ಫೈರಿಂಗ್ ಅಲ್ಲಿ, ಅವಾಗ ನೀವು ಧನ್ಯವಾದ ಹೇಳ್ತೀರಾ?
ಹೇಳ್ತಾರಾ? ಅವಾಗ ಬಿಜೆಪಿ ಇತ್ತು ಅವ್ರು ಹೇಳ್ತಾರಾ?
ಬಿಜೆಪಿ ಬಿಜೆಪಿ ತಾನೇ ಮಾಡಿದ್ದು,
ಹ ನೋಡಿ
ರೀ, ಎಲ್ಲದಕ್ಕೂ ನೀವು
ಬಿಜೆಪಿ ತಾನೇ ಮಾಡಿದ್ದು,
ನೋಡಿ
ಬರೀ ಆ ಪಕ್ಷ ಈ ಪಕ್ಷ ಅಂತ ಹೇಳ್ತಿರಲ್ರಿ
ಬಿಜೆಪಿ ತಾನೇ.
ನೋಡಿ, ಮುಸಲ್ಮಾನರ ವಿರುದ್ಧ ಮಾಡಿದ್ರೆ ಬಿಜೆಪಿ ಅವರು.
ನೀವು. ನಿಮಗೆ ಕಾಂಗ್ರೆಸ್ಗಿಂತ ಜಾಸ್ತಿ ನಿಮ್ಮನ್ನ ಪಕ್ಕದಲ್ಲಿ ಕುಂಡ್ರಿಸ್ಕೊಂಡು ಇವತ್ತು ಮೆರವಣಿಸ್ತಾ ಇರೋದು ಅಂತಾರೆ, ಅದು ಜೆ ಡಿ ಎಸ್ ಪಕ್ಷ ರೀ. ಇವತ್ತಿನವ್ರೆ ನಮಗೆ ಹೆಂಗ್ ಹೇಳ್ತೀರಾ ನೀವು?
ಬಿಡಿ, ಜೆ ಡಿ ಎಸ್ ಮಾಡಿದ್ರೆ ಗೊತ್ತು ನೀವು.
ಆ ಅಲ್ಲ, ನೀವು ನಿಮ್ಮ ಸ್ಟ್ಯಾಂಡ್ ಏನ್ ಹೇಳಿ ಹೋಗ್ಲಿ, ರಾಜಕೀಯ ಪಕ್ಷದವರು ಅಂತ ಹೇಳ್ತೀರಾ ನೀವು.
ಅಲ್ಲಲ್ಲ ಅಲ್ಲ ಅಲ್ಲ, ಟೋಪಿ ತೋರಿಸ್ಬಿಟ್ಟು ವೋಟ್ ತಕೊಂಡು ನೀವು ಬೇರೆ ಏನೋ ತೋರಿಸ್ರೆ ನಾವು ಸುಮ್ಮನೆ ಇರ್ತೀವ?
ನೀವು ನಾವು ನಿಮ್ಮನ್ನ ಅಣ್ಣ ತಮ್ಮಂದಿರ್ ತರ ನೋಡ್ಕೋಬೇಕು ಅಂತ ಹೇಳ್ತೀವಿ. ಬಟ್ ಇವಾಗ ನೀವು ಅಲ್ಲ, ನೀವು ಇವತ್ತು ಬಿಜೆಪಿ ಅವ್ರನ್ನು ಹಿಂಗೆ ಹೇಳ್ತೀರಾ, ಕಾಂಗ್ರೆಸ್ ಅವ್ರನ್ನು ಹಿಂಗೆ ಹೇಳ್ತೀರಾ, ಜೆ ಡಿ ಎಸ್ ಅವ್ರನ್ನು ಹಿಂಗೆ ಹೇಳ್ತೀರಾ.
ನಮ್ಗೆ ಟೋಪಿ ತೋರಿಸಿದ್ರು, ಟೋಪಿ ತೋರಿಸಿ ವೋಟ್ ತಕೊಂಡು ನೀವು ತಕೊಂಡಿದ್ದು.
ನೀವು ಯಾವ ಪಕ್ಷದವರು, ಯಾವ ಓಟ್ ಹಾಕಿದ್ರೆ ಹೇಳಿ?
ಆಮೇಲೆ ಏನ್ ಮಾಡಿದ್ರು ನೀವು? ಆಮೇಲೆ ಏನ್ ಮಾಡಿದ್ರು?
ಯಾವಾಗ ಯಾವ್ದು ಹೇಳಿ ಸಿಚುವೇಶನ್ ಹೇಳಿ, ಯಾವ ಸಿಚುವೇಶನ್ ಹೇಳಿ ನೀವು.
ಚಡ್ಡಿ ಹಾಕೊಂಡ್ರೆ ನಾವು ಸುಮ್ಮನೆ ಇರ್ಬೇಕಾ?
ನಿಮ್ಮನ್ನ ಕೇಳಿಸ್ಕೊಳ್ಳಿ, ಕಾಂಗ್ರೆಸ್
ಆ ಹೋಗಿದ
ಯಾಕ್ರಿ
ಅವ್ರಿಗಿಂತ
ತಕ್ಷಣನೇ ಹೋಗಿದ
ದೇವೇಗೌಡರು
ಜೆ ಡಿ ಎಸ್ ನೋಡ್ರಿ,
ತಕ್ಷಣ ಅಲ್ಲಲ್ಲ ಅಲ್ಲ,
ರೀ ಪಾಷಾ ಅವ್ರೆ, ಪಾಷಾ ಅವ್ರೆ
ದೇವೇಗೌಡರಿಗಿಂತ ನಿಮ್ಗೆ ಪಕ್ಕದಲ್ಲಿ ಕುಂಡಿಸ್ಕೊಂಡು ನೋಡಿರೋಂಥವ್ರು ಬೇಕೇನ್ರಿ
ದೇವೇಗೌಡರಿಗೆ ರೆಸ್ಪೆಕ್ಟು,
ಅವರು
ನಿಮ್ಗೆ?
ದೇವೇಗೌಡರಿಗೆ ರೆಸ್ಪೆಕ್ಟು,
ಅವ್ರು ಅದೆಲ್ಲ ಹೇಳ್ಬಾರ್ದು.
ನೋ ನೋ ನೋ, ನಿಮ್ಗೆ ಜೆ ಡಿ ಎಸ್
ದೇವೇಗೌಡರಿಗೆ
ಇಲ್ಲ
ಪಕ್ಷ, ಜೆ ಡಿ ಎಸ್ ನವರು
ರೆಸ್ಪೆಕ್ಟು.
ಇಲ್ಲ, ಒಂದ್ ನಿಮಿಷ,
ಕಾಂಗ್ರೆಸ್ ಅವ್ರನ್ನ ಕರ್ಕೊಂಡ್ಬಂದು ಪಕ್ಕದಲ್ಲಿ ಕುಂಡಿಸ್ಕೊಂಡು
ಅಲ್ಲಲ್ಲ, ನಮ್ಗೆ ಟೋಪಿ ತೋರಿಸಿ ಟೋಪಿ
ಅವ್ರು ಹೇಳ್ತಾರ ಅರ್ಥ ಆಗಿಲ್ವ
ನಿಮಗೆ
ಹಾಕಿದ್ರು,
ನಿಮ್ಗೆ?
ಇವತ್ತು ಮೂರು ಜನರೇಷನ್ ಉದ್ಧಾರ
ಹೋಗ್ಬಿಟ್ಟು ಯಡಿಯೂರಪ್ಪನ ಜೊತೆನಲ್ಲಿ
ಟೋಪಿ ತೋರಿಸಿ
ಆಗೋದಕ್ಕೆ ಮಾಡಿರೋಂಥವ್ರೆ ಜೆ ಡಿ ಎಸ್ ಅವರು.
ಯಡಿಯೂರಪ್ಪನ ಜೊತೆನಲ್ಲಿ ಹೋಗ್ಬಿಟ್ಟು ಏನ್
ನಿಮ್ಗೆ
ಕೊನೆಗೆ ಆರ್ ಎಸ್ ಎಸ್ ಅವ್ರ ಜೊತೆ
ಮಾಡಿದ್ರು ಕುಮಾರಸ್ವಾಮಿ?
ಅರ್ಥ ಆಗ್ತಾ ಇದೆಯಾ? ಜೆ ಡಿ ಎಸ್ ಅವರು ನಿಮ್ಗೆ
ಸೇರ್ಕೊಂಡ್ರು ಅಂತ.
ಚಡ್ಡಿ ಹಾಕಿದ್ರಿ ಅಂತ.
ಕುಮಾರಸ್ವಾಮಿ ಏನ್ ಮಾಡಿದ್ರು?
ಇವತ್ತು ನಿಮ್ಗೆ ಮೂರ್ ಜನರೇಷನ್ ನಿಮ್ಗೆ ನಿಮ್ಮ ಕೇಳಿಸ್ಕೊಳ್ರಿ, ನೋ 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 ನೋಡಿ, ಇವತ್ತು ಇವತ್ತು ಕೂಡ ನಾವು ಸೆಕ್ಯುಲರ್ ಆಗಿ ಇದ್ದೀವಿ.
ಯಡಿಯೂರಪ್ಪನ ಜೊತೆನಲ್ಲಿ ಹೋಗ್ಬಿಟ್ಟು ಕುಮಾರಸ್ವಾಮಿ ಏನ್ ಮಾಡಿದ್ದು? ಬಿಜೆಪಿಗೆ ಸೇರ್ಕೊಂಡ್ಬಿಟ್ರಲ್ಲ, ಅದಕ್ಕೆ ಪಾಠ ಕಲ್ಸಿದ್ದು.
ಇವತ್ತು ಕೂಡ ನಿಮ್ಗೆ ಮುಸ್ಲಿಂ ಮುಸ್ಲಿಂ ಬ್ರದರ್ಸ್ ಬಗ್ಗೆ ಯಾವ್ದಾದ್ರು ಒಂದು ಪಕ್ಷ ನೋಡ್ಕೊಳ್ಳೋದು ಅಂತಾರೆ, ಅದು ಜೆ ಡಿ ಎಸ್ ಪಕ್ಷ.
ಪಾಪ ತುಂಬಾ ದುಃಖದಲ್ಲಿ ಇದ್ದೀರಾ ಬಿಡಿ, ನೀವು ಬೇಜಾರ್ ಮಾಡ್ಕೋಬೇಡಿ. ಪಾಠ ಕಲ್ಸಿದ್ದೀವಿ ನಿಮ್ಗೆ. ಮುಸ್ ಮುಸಲ್ಮಾನಿಗೆ ಓಟ್ ಏನು ರೇ, ನೀವು ಬಿಜೆಪಿಗೆ ಹೋಗ್ತೇ ಹೋಗ್ರಲ್ಲ ರೀ, ನೀವು ಬಿಜೆಪಿಗೆ ಹೋಗ್ದ್ರಲ್ಲ ರೀ, ಬಿಜೆಪಿಗೆ ನಾವು ಓಟ್ ಕೊಡಲ್ಲ
ನಿಮ್ಗೆ ಜೆ ಡಿ ಎಸ್ ಪಕ್ಷ ಇರೋಂಥದ್ದು. ನೀವು ಕಾಂಗ್ರೆಸ್ ನಂಬ್ಕೊಂಡು ಹೋಗಿದ್ರಲ್ಲ, ಏನ್ ಮಾಡಿದಾರೆ ನಿಮ್ಗೆ ಹೇಳಿ? ಕಾಂಗ್ರೆಸ್ ಪಕ್ಷದವ್ರು ಏನ್ ಮಾಡಿದ್ರೆ ಹೇಳಿ ನಿಮ್ಗೆ? ನಿಮ್ಗೆ ದಾರಿ ತಪ್ಪಿಸೋಂತ ಕೆಲಸ ಮಾಡ್ತಾ ಇದಾರ? ನಿಮ್ಗೆ ದಾರಿ ತಪ್ಪಿಸೋಂತ ಕೆಲಸ ಮಾಡ್ತಾ ಇದಾರೆ. ಮೂರ್ ಜನರೇಷನ್ ಆಯ್ತು, ಏನ್ರಿ ಉದ್ಧಾರ ಮಾಡಿದ್ರೆ ಕಾಂಗ್ರೆಸ್ ಪಕ್ಷದವ್ರು ನಿಮ್ಮನ್ನ? ಇನ್ನು ನಿಮ್ಮನ್ನ ಇನ್ನೂ ಮೈನಾರಿಟಿ ಸ್ಟೇಟಸ್ ಅಲ್ಲೇ ಕೊಂಡಿಸಿದ್ದಾರೆ ನಿಮ್ಗೆ.
ನೋಡಿ. ಶಾಂತಿ ಶಾಂತಿ
ಅದೇ ಅವ್ರಿಗೆ ಇಷ್ಟ ಅವ್ರಿಗೆ.
ಆ ನಿಮ್ಗೆ ಮೂರ್ ಮೂರ್ ಜನರೇಷನ್ ಆಗ್ತಾ ಬಂತು, ನೀವು ಉದ್ಧಾರ ಆಗೋದ್ ಬೇಡವೇನ್ರಿ ನಿಮ್ಗೆ?
ಶಾಂತಿ ರೀ ಅವರು.
ಕಾಂಗ್ರೆಸ್ ಪಕ್ಷದವ್ರು ಏನ್ರಿ ಮಾಡ್ತಾ ಇದಾರೆ ನಿಮ್ಗೆ?
ಅಲ್ಲಲ್ಲ ನೋಡಿ,
ಇವತ್ತು ನೀವು ಹಿಂಗೆ ಇರ್ಬೇಕಾ? ನೀವು ನೀವು ಎಜುಕೇಶನ್ ಆಗೋದ್ ಬೇಡವಾ ನೀವು?
ಯಾರಿಗೆ ಯಾರಿಗೆ ಓಟ್ ಕೊಡ್ಬೇಕು ಹೇಳಿ?
ಆ ನಿಮ್ಗೆ ಮೇನ್ ಸ್ಟ್ರೀಮಿಗೆ ಬರೋದ್
ಯಾರಿಗೆ ಕೊಡ್ಬೇಕು?
ನೀವು ಯಾರಿಗಾರು ಕೊಟ್ಕೊಳ್ಳಿ,
ಬೇಡವಾ ನೀವು?
ಯಾರ್ ಯಾರಿಗೆ ಕೊಡಿ?
ಮೇನ್ ಸ್ಟ್ರೀಮಿಗೆ ಬರೋದ್ ಬೇಡವಾ ನೀವು?
ಅಲ್ಲ, ಯಾರಿಗೆ ಕೊಡ್ಬೇಕು?
ನೀವು ಯಾರಿಗಾರು
ಮೇನ್ ಸ್ಟ್ರೀಮಿಗೆ ಬರೋದ್ ಬೇಡವೇನ್ರಿ ನೀವು?
ಎಸ್, ಬಂದು ಜವಾಬ್ ಕೊಡ್ರಿ ನೀವು.
ಕೊಟ್ಕೊಳ್ರಿ,
ಹೇಳಿ, ಮೇನ್ ಸ್ಟ್ರೀಮಿಗೆ ಬರೋದ್ ಬೇಡವಾ ನೀವು?
ಯಾರಿಗೆ ಕೊಡ್ಬೇಕು ಓಟು?
ಯಾರು ಯಾರು ನೀವು ಕೊಡಿ, ಯಾರು ಯಾರು ಕರೆಕ್ಟ್ ಆಗಿ ಉತ್ತರ ಕೊಡಿ, ಕೊಡಿ.
ಯಾರಿಗೆ ಕೊಡ್ಬೇಕು ಮುಸಲ್ಮಾನ್ ಓಟು? ಯಾರಿಗೆ ಯಾರಿಗೆ? ನಿಮ್ಗೆ ಕೊಟ್ಟು ನೋಡೈತಲ್ಲ, ಕೊಟ್ಟು ನೋಡೈತಲ್ಲ.
ಯಾರು ಯಾರಿಗೆ?
ಯಾಕೆ ಯಡಿಯೂರಪ್ಪನ ಜೊತೆ ಸೇರ್ಕೊಂಡಿದ್ದು ನೀವು?
ಯಾಕೆ ಸೇರ್ಕೋಬಾರ್ದು
ಹಾಗ ಹಾಗಾದ್ರೆ ನೀವು ಯಡಿಯೂರಪ್ಪ ಅವ್ರ ಜೊತೆ ಅಂದ್ರೆ ಓಟ್
ಅಲ್ಲಲ್ಲ,
ಒಂದ್ ಸೆಕೆಂಡ್
ಹಾಕಲ್ಲ ಅಂತ, ಹಾಗಾದ್ರೆ ನೀವು ಬಿಜೆಪಿ
ಯಾಕೆ ರೀ ಹೇಳ್ರಿ? ಯಾಕೆ ನೀವು
ರಿಷಿಕ್ ಅವರೇ, ರಿಷಿಕ್ ರಿಷಿಕ್
ಅವ್ರನ್ನ ಹೇಟ್ ಅಂತಾರ ನೀವು?
ಯಾಕೆ ನಮ್ಮ ಮುಸಲ್ಮಾನ್ ಓಟ್ ತಕೊಂಡು ಬಿಜೆಪಿಗೆ ಸಪೋರ್ಟ್
ರಿಷಿಕ್ ಒಂದ್ ಸೆಕೆಂಡ್.
ನೋಡಿ ನೋಡಿ,
ಮಾಡಿದ್ದು? ಬಿಜೆಪಿ ಜೊತೆನಲ್ಲಿ ಯಾಕೆ
ಪಾಷಾ ಅವ್ರೆ,
ನೋ
ಮಾಡಿದ್ದು ನೀವು
ಪಾಷಾ ಅವ್ರೆ,
ನೋ ನೋ ನೋಡಿ, ನೀವು
ಮುಸಲ್ಮಾನ್
ಪಾಷಾ ಅವ್ರೆ,
ನೀವು ಇದನ್ನೇ
ತಗೋ ಓಟ್ ತಕೊಂಡು?
ಪಾಷಾ ಅವ್ರೆ, ತುಂಬಾ ಈ ರೀತಿಯ ಸ್ಟೇಟ್ಮೆಂಟ್ಗಳು ನಿಮ್ ಬಾಯಿಂದ ಮುಸ್ಲಿಂ ಮುಖಂಡರು ಅಂತ welcome ಮಾಡಿದೀನಿ, ಒಳ್ಳೇದಲ್ಲ.
ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳ್ತಾ ಇರುವಂತದ್ದು.
ಬಿಜೆಪಿಯಲ್ಲಿ ಯಾರು ಮುಸ್ಲಿಂ ಇಲ್ವಾ?
ಕಾಂಗ್ರೆಸ್ ನೋಡಿ, ಕಾಂಗ್ರೆಸ್ ಆ
ಕೇಳ್ರಿ ಇಲ್ಲಿ, ಬಿಜೆಪಿಯಲ್ಲಿ ಯಾರು ಮುಸ್ಲಿಮ್ಸ್ ಇಲ್ವಾ?
ಇಲ್ಲ, ಮುಸಲ್ಮಾನೇ ಇಲ್ಲ ಅವನು ಹೋಗೋನು.
ಮೇಡಮ್? ಮೇಡಮ್
ಬಿಜೆಪಿಯಲ್ಲಿ ಇರುವಂತವ್ರು ಮುಸ್ಲಿಮ್ಸ್ ಅಲ್ವಾ?
ಅಲ್ಲ ಅಲ್ಲ ಅಲ್ಲ,
ಮೇಡಮ್ ಇಲ್ಲಿ ನೋಡಿ,
ಈ ಮುಸ್ಲಿಂ
ನೋಡಿ, ಈ ರೀತಿ ಈ ತರ
ಬಿಜೆಪಿಗೆ ನಾವು
ರಾಷ್ಟ್ರೀಯ ಒಂದ್
ಮಂಚದ ಕಾನ್ಸೆಪ್ಟ್
ಸ್ಟೇಟ್ಮೆಂಟ್ಗಳನ್ನ ನೀವು ಮಾಡೋ
ನಿಮಿಷ ಒಂದ್ ನಿಮಿಷ ಮೇಡಮ್,
ಏನು?
ಅಂತ ಸ್ಟಾಪ್
ಈ ಮುಸ್ಲಿಂ
ಇಲ್ಲಿ
ಮಾಡ್ಬೇಕು ಸಾದಿಕ್ ಪಾಷಾ
ಮಂಚದ
ಬಿಜೆಪಿನೇ ಬೇಡ
ಅವರೇ. ನೀವು
ಇಲ್ಲ ಒಂದ್
ಕಾನ್ಸೆಪ್ಟ್ ಏನು?
ನಮ್ಗೆ.
ನಿಮಿಷ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಲ್ಲೂ ಸಹ ಮುಸ್ಲಿಂ ಮಂಚಿದೆ.
ಏ, ಅವರೆಲ್ಲ ಮುಸಲ್ಮಾನಲ್ಲ ಅವರು, ಅವರೆಲ್ಲ
ಅದೇ ಹೇಳ್ತಾ ಇರೋದು, ಈ ಮುಸ್ಲಿಂ ಮಂಚ್ ಕಾನ್ಸೆಪ್ಟ್
ಏನ್ರಿ ಹೇಳ್ತಾ ಇದ್ರ ನೀವು?
ಬುರ್ಕಾ ಹಾಕೊಂಡು ಬುರ್ಕಾ
ಏನು ಅಂತ ಕೇಳ್ತಾ ಇದ್ದೀನಿ.
ಅದರಲ್ಲಿ ಐದು ಲಕ್ಷ ಜನ
ಹಾಕೊಂಡು ನಾಟಕ ಮಾಡೋದು,
ನೋಡಿ, ಈ ಮನಸ್ಥಿತಿ
ಮುಸಲ್ಮಾನರಿದ್ದಾರೆ.
ಬಿಟ್ಟು ನಾಟಕ
ಈ
ಅವ್ರು ಮುಸ್ಲಿಮೇ ಅಲ್ವಂತಲ್ಲ,
ಮಾಡೋದು.
ಮನಸ್ಥಿತಿ ನೋಡಿ, ಅದನ್ನೇ ಹೇಳ್ತಾ
ಸಚ್ಚ ಮುಸಲ್ಮಾನ್
ಮುಸ್ಲಿಂ ಅಲ್ವಂತೆ.
ಇರೋದು. ಈ ಮನಸ್ಥಿತಿ ಈ
ಯಾವತ್ತು ಬಿಜೆಪಿಗೆ ಬರಲ್ಲ,
ಹಾ,
ಮನಸ್ಥಿತಿ ನೀವು ಇರೋದ್ರಿಂದಾನೆ, ಈ
ಸಚ್ಚ ಮುಸಲ್ಮಾನ್ ಬರಲ್ಲ.
ಇನ್ಯಾವ
ಕಾಂಗ್ರೆಸ್ಗೆ
ಮನಸ್ಥಿತಿ ತಮ್ಮಲ್ಲಿ
ಇನ್ಯಾವ ಮುಸ್ಲಿಮು?
ಬೇಕಂದ್ರೆ ಓಟ್ ಕೊಡ್ತೀವಿ ನಾವು, ಕಾಂಗ್ರೆಸ್ಗೆ ಬೇಕಂದ್ರೆ ಕೊಟ್ಬಿಡ್ತೀವಿ, ಬಿಜೆಪಿಗೆ
ಇರೋದ್ರಿಂದಾನೆ ನಿಮಗೆ, ಈ ಮನಸ್ಥಿತಿ ತಮ್ಮಲ್ಲಿ ಇರೋದ್ರಿಂದಾನೆ.
ಆಯ್ತು, ಈಗ ಬಿಜೆಪಿಲಿ ಶಹನವಾಜ್ ಹುಸೈನ್ ಇದ್ದಾರಲ್ಲ, ಅವ್ರಿಗೇನ್
ಕೊಡಲ್ಲ.
ಅವ್ರನ್ನ ಅವ್ರ ನಿಮ್
ಹೇಳ್ತೀರಿ?
ಅವ್ರಿಗೆ ಮದುವೆ ಮಾಡಿಸಿದ್ರಲ್ಲ ನೀವು,
ಧರ್ಮದವರ ಅಲ್ವಾ?
ಅಲ್ಲ ರೀ,
ಆಯ್ತಾ?
ಮದುವೆ ಮಾಡಿಸಿದ್ರಲ್ಲ, ಧರ್ಮ ಪರಿವರ್ತನೆ
ಹಂಗಾದ್ರೆ ನೀವು ಅಲ್ಲ ನೀವು ಕಾಂಗ್ರೆಸ್ ನಂಬ್ಕೊಂಡು ಹೋಗ್ತಾ ಇದೀರಲ್ಲ, ಏನ್ ಮಾಡಿದಾರೆ ಹೇಳಿ ನಿಮ್ಮನ್ನ?
ಈಗ ಮೇಡಮ್
ಮಾಡ್ಕೊಂಡ್ಬಿಟ್ಟಿರಲ್ಲ.
ಹೇಳಿ, ನೂರು ವರ್ಷ ಆಗ್ತಾ ಬಂತ ಕಾಂಗ್ರೆಸ್ ಅವ್ರನ್ನ ನಂಬ್ಕೊಂಡಿದ್ರಲ್ವಾ, ಏನ್ ಮಾಡಿದಾರೆ ಹೇಳಿ ನಿಮ್ಗೆ?
ಅಯೋಧ್ಯೆ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಒಂದ್ ನಿಮಿಷ. ಈ ನಮ್ಮ ಅಯೋಧ್ಯೆ ರಾಮ ಮಂದಿರದ ವಿಚಾರದಲ್ಲಿ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾದ ಒಬ್ಬರು ಡೈರೆಕ್ಟರ್ ಒಬ್ಬರು ಮೊಹಮ್ಮದ್ ಅಂತ, ಅವರು ಅವ್ರು ಏನು ರಿಪೋರ್ಟ್ ಕೊಟ್ಟರು ಆ ಆಧಾರದ ಮೇಲೆ ನಮಗೆ ಶ್ರೀರಾಮಚಂದ್ರನ ಆ ದೇವಸ್ಥಾನ ಇವತ್ತು ನಮಗೆ ಸಿಕ್ಕಿರೋದು. ಮೊಹಮ್ಮದ್ ಅವರು ಮುಸ್ಲಿಂ ಅಲ್ವಾ?
ಆ ಮಾತು ಎತ್ಬೇಡಿ, ಆ ಮಾತು ಎತ್ಬೇಡಿ ನೀವು.
ನೋಡಿ,
ಯಾಕೆ
ಅಲ್ಲಿ
ಯೋಗ್ಯತೆ ಬೇಕಲ್ಲ ಹೇಳೋದಿಕ್ಕೆ.
ಡಬಲ್ ಸ್ಟ್ಯಾಂಡರ್ಡ್ ಯಾಕೆ?
ವಿಗ್ರಹಗಳು ಇಕ್ಕಿದ್ದು ಅದನ್ನು ಪ್ರೂಫ್ ಇದ್ದಲ್ಲ.
ಸತ್ಯ ಸತ್ಯ
ರೀ
ನೈನ್ಟೀನ್ ಫಿಫ್ಟಿ ಟೂ ನಲ್ಲಿ ವಿಗ್ರಹಗಳು ಯಾರು ಇಕ್ಕಿದ್ದು?
ಒಪ್ಕೋಬೇಕಲ್ಲ. ಯಾವುದು
ವಿಗ್ರಹ ಏಯ್ಟೀನ್ ಫಿಫ್ಟಿ ಟೂ ನಲ್ಲಿ
ಸರ್, ತಮ್ಮ ತಮ್ಮ ಗಮನಕ್ಕೆ ಒಂದು ಮಾತು ಹೇಳ್ಬೇಕು ಅಂತಂದ್ರೆ
ಎಲ್ಲ ಸುಳ್ಳು.
ಏಯ್ಟೀನ್ ಫಿಫ್ಟಿ ಟೂ ನಲ್ಲಿ ವಿಗ್ರಹಗಳು ಇಕ್ಕಿದ್ದು ಅದನ್ನು
ಸರ್, ಒಂದೇ ನಿಮಿಷ. ತಮ್ಮ ತಮ್ಮ ಗಮನಕ್ಕೊಂದು
ಬಾಬರ್ ನಾಮ ಅಲ್ಲಿ
ಅದನ್ನು ಪ್ರೂಫ್ ಇದೆ,
ತರಬೇಕು ಅಂತ ಹೇಳಿದ್ರೆ ತಾವು
ಬಾಬರ್ ನಾಮ ಅಲ್ಲಿ
ಅದನ್ನು ಪ್ರೂಫ್ ಇದೆ,
ಎಲ್ಲ
ಇರೇ
ಅದನ್ನು
ಆರ್ಕಿಯಾಲಜಿಕಲ್ ನೀವು ಹೋಗಿ ಡಿಗ್ ಮಾಡಿದ್ರೆ
ಪಾಷಾ ಅವರೇ,
ಪ್ರೂಫ್ ಇದೆಲ್ಲ.
ನಿಮ್ಗೆ ಇವತ್ತು ಸಿಗುತ್ತೆ.
ಪಾಷಾ ಅವರೇ, ನಿಮ್ಮ ಪ್ರಶ್ನೆಯನ್ನ ನೀವೇ ಒಂದ್ಸಲ ಅವಲೋಕನ ಮಾಡ್ಕೊಳ್ಳಿ.
ಒಂದ್ ನಿಮಿಷ,
ರಾಜ್ಯದಲ್ಲಿರುವಂತಹ ಅಥವಾ ಸಾರಿ ದೇಶದಲ್ಲಿರುವ ಬಿಜೆಪಿಯನ್ನ ನೀವು ಒಪ್ಕೊಳ್ಳಕ್ ರೆಡಿ ಇಲ್ಲ. ನಮ್ಮನ್ ಬಂದು ಕೊಳ್ಳೆ ಹೊಡೆದು ಲೂಟಿ ತಿನ್ಕೊಂಡು ಹೋಗಿರೋ ಮೊಘಲರು ನಮ್ಮವರು ಅಂತ ನೀವು ಒಪ್ಕೊಳ್ತೀರಿ. ಏನ್ ಅರ್ಥ ಇದನ್ನ?
ಮೇಡಮ್ ಮೊಘಲರು ಏನು ಮೊಘಲರು ನೋಡಿ,
ಅದರಲ್ಲೇ ಗೊತ್ತಾಗುತ್ತಲ್ಲ ಇವ್ರ ಮೈಂಡ್ ಸೆಟ್ ಏನು ಅಂತ.
ನಮ್ಮವರು ಅಂತ ಒಪ್ಕೊಳ್ತೀರಲ್ರಿ ಅವ್ರನ್ನ?
ಅಲ್ಲಲ್ಲ, ಮೊಘಲರು ಇಲ್ಲಿ ಕಳ್ತನ ಮಾಡ್ಕೊಂಡು ಆಚೆ ಹೋಗ್ಲಿಲ್ಲ,
ಅಂದ್ರೆ ಕಳ್ತನ ಮಾಡ್ತಾರೆ ಅಂತ
ಅಲ್ಲ
ಹೋಗ್ಲಿಲ್ಲ.
ಆಯ್ತು, ಮೊಘಲರು
ಇಲ್ಲೇ
ಏನ್ ಮಾಡಿದ್ರಿ ಇಲ್ಲಿ?
ಕಳ್ಳರು ಅಂತ ಆಯ್ತು,
ಜೆ ಡಿ ಪಿ ಎಷ್ಟಿತ್ತು
ಏನ್ ಮಾಡಿದ್ರಿ ಇಲ್ಲಿ?
ಮೊಘಲರು ಕಳ್ಳರು ಅಂತ ಒಪ್ಕೊಂಡ್ರಿ ಈಗ
ಮೊಘಲ್ನವ್ರು ಇದ್ರಲ್ಲ ಅವಾಗೆ, ಜೆ ಡಿ ಪಿ
ಅಲ್ಲ ಈಗ
ಮೇಡಮ್,
ಏನು
ಹೆಂಗಿತ್ತು? Golden bud of India, golden bud ಇತ್ತು.
ಮೊಘಲರು ಕಳ್ಳರು ಅಂತ ಒಪ್ಕೊಂಡ್ರು, ಮೊಘಲರನ್ನ ಕಳ್ಳರು ಅಂತ ಒಪ್ಕೊಂಡ್ರು,
ಈಗ ಏನಾಗಿದೆ?
ಕೊಳ್ಳೆ ಹೊಡೆದು ನಮ್ಮನ್ನ ಗುಲಾಮ್ರನ್ನಾಗಿ
ಏನ್ ಮಾಡ್ತಾ ಇದ್ದೀರಾ?
ಕಳ್ಳರು ಅಂತ ಒಪ್ಕೊಂಡ್ರಿ
ಮಾಡಿದ
ಅದೇ ಫಾಲೋ ಮಾಡಿ.
ಈಗ.
ಮೊಘಲರು ನಿಮಗೆ ನಿಮ್ಮವರು. ಇಲ್ಲಿ ಬಿಜೆಪಿಯಲ್ಲಿ ಇರುವಂತಹ ಮುಸ್ಲಿಮರು ನಿಮ್ಮವರಲ್ಲ, ಈ ಮುಸ್ಲಿಂ ಮಂಚ್
ಅಲ್ಲ, ನಮ್ಮವರಲ್ಲ ಅವರು, ಅವ್ರು
ಆಗ
ನಿಮ್ಮದಲ್ಲ.
ನಾಟಕ ಮಾಡೋರು.
ಅಲ್ಲ ಹಾಗಾದ್ರೆ ನಿಮ್ಗೆ ಈಗ ಎನ್ ಡಿ ಎ
ಅಲ್ಲ ಅಲ್ಲ ಅಲ್ಲ,
ಏನ್ರಿ ಇದು?
ಅಲಯನ್ಸ್ ಅಲ್ಲಿ ಇರುವಂತ ಮೋದಿ ಸರ್ಕಾರದ ಅಂಡರ್ ಅಲ್ಲಿ ನಿಮ್ಗೆ ಸೇಫ್ಟಿ ಇಲ್ವಾ ಹಾಗಾದ್ರೆ?
ಯಾವುದು
ಇಂಡಿಯಾದಲ್ಲಿ, ಭಾರತದಲ್ಲಿ ನೀವು ಹಾಗಾದ್ರೆ ಇರಕ್ಕೆ ಇಷ್ಟ ಇಲ್ವಾ ನಿಮ್ಗೆ?
ಭಾರತದಲ್ಲಿ ರೀ?
ಹಾ,
ಯಾಕ್ರಿ ಭಾರತ? ನೀವ್ಯಾರು ಕೇಳಕ್ಕೆ ನಮ್ಗೆ?
ಅಲ್ಲ ಈಗ ನೀವ್ ಹೇಳ್ತಾ ಇದ್ದೀರಲ್ಲ.
ಅಲ್ಲ, ನೀವ್ಯಾರು ಕೇಳಕ್ಕೆ?
ಅಲ್ಲಲ್ಲ, ಪ್ರಶ್ನೆ ಕೇಳ್ತಾ ಉತ್ತರ
ಅಲ್ಲ ನಾನ್ ನಾನ್
ಅವ್ರು ಚೇಂಜ್ ಆಗ್ತಾರೆ, ಚೇಂಜ್ ಆಗ್ತಾರೆ,
ಕೊಡ್ಲಿ.
ಯಾರು ಯಾರು
ಹೋಗ್ತಾರೆ ಅವ್ರುನು.
ಯಾವಾಗ ಯಾವಾಗ ಯಾವಾಗ
ಅವ್ರ ಝೋಲಿ ಉಠಾಕಿ ಜಂಗ ಅಂತ ಹೇಳಿದಾರಲ್ಲ,
ಅಲ್ಲ ಅದು ಅವ್ರು ಹಾಗಾದ್ರೆ
ಕಾನ್ಫಿಡೆನ್ಸ್
ಆಗತ್ತೆ
ಹಾಗಾದ್ರೆ ನಿಮ್ ಹಾಗಾದ್ರೆ
ಇದೆ ಅವರ
ಬಿಡಿ, ಅದು
ಹದಿನೈದು ವರ್ಷದಿಂದ
ನಿಮ್ಗೆ ಬಿಜೆಪಿ ಅಂಡರ್ ಅಲ್ಲಿ ನಿಮ್ಗೆ ಇರಕ್ಕೆ ಇಷ್ಟ
ಆಗತ್ತೆ.
ಹೇಳ್ತಾವ್ರಲ್ಲಪ್ಪ
ಅವರ ವೋಟ್ ಮೇಲೆ
ಇಲ್ವಾ?
ಈ ಮೇಡಮ್ ಮೇಡಮ್
ಅವರಿಗೆ ಕಾನ್ಫಿಡೆನ್ಸ್ ಇದೆ,
ಅಲ್ಲ ನಿಮ್ಗೆ ಹಾಗಾದ್ರೆ
ಒಂದ್ ಮಾತು ಒಂದು
ನಂಬರ್ಸ್ ಮೇಲೆ
ಆಗ ಹಾಗಾದ್ರೆ ನಿಮ್ಗೆ
ಮಾತು,
ಕಾನ್ಫಿಡೆನ್ಸ್ ಇದೆ ಅವರಿಗೆ, ಅದಕ್ಕೆ ಸಮೀಕ್ಷೆ
ಬಿಜೆಪಿ ಅಂಡರ್ ಅಲ್ಲಿ
ಓಟ್
ಮಾಡಿಸ್ತಾ ಇದ್ದಾರೆ.
ಇಂಡಿಯಾದಲ್ಲಿ ನಿಮ್ಗೆ ಇರಕ್ಕೆ ಇಷ್ಟ ಇಲ್ವಾ ಹಾಗಾದ್ರೆ?
ಚೋರ್ ಗದ್ದಿ ಛೋಡ್.
ಸರ್, ಒಂದ್ ನಿಮಿಷ ಸರ್, ಒಂದ್ ನಿಮಿಷ.
ಮೇಡಮ್ ಮೇಡಮ್ ಮೇಡಮ್, vote Chor ವೋಟ್ ಚೋರ್ ಗದ್ದಿ ಛೋಡ್.
ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಸಾದಿಕ್ Pasha ಅಂತವ್ರು ಇದೇ ಕನಸನ್ನ ಕಂಡ್ರು. ಅವರ ಕನಸು, ಒಂದ್ ನಿಮಿಷ, ಅವ್ರ ಕನಸು ಭಗ್ನ
ನೋಡ್ರಿ,
ಅಲ್ಲ,
ಆಯ್ತು.
ನೀವು ಕಾಂಗ್ರೆಸ್ ಅವ್ರ ತರ
ಆಯ್ತಲ್ಲ,
ಇರಿ ಒಂದ್
ಆಡ್ತಾ ಇದ್ದೀರಾ,
ಆ ಇದು
ನಿಮಿಷ ಗೌಡ್ರೆ,
ನೀವು ಕಾಂಗ್ರೆಸ್ ಅವ್ರ ತರ ಆಡ್ತಾ ಇದ್ದೀರಾ,
ಮುಚ್ಚಕ್ಕೆ ಮುಸಲ್ಮಾನರ ಮೇಲೆ
ಗೌಡ್ರೆ ಒಂದ್ ನಿಮಿಷ.
ನೀವು
ಓಕೆ, ಟೈಮ್
ದೌರ್ಜನ್ಯ ಆಗ್ತಾ ಇರೋದು.
Madam,
ಟೈಮ್
ಕಾಂಗ್ರೆಸ್ ಅವ್ರ ತರ ಆಡ್ತಾ ಇದ್ದೀರಾ.
last comment last comment.
ಆಯ್ತು, ಟೈಮ್ ಆಯ್ತು.
ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಸಾದಿಕ್ ಪಾಷಾ ಅಂತವರು ಅದೇ ಕನಸನ್ನ ಕಂಡ್ರು, ಅದು ನೆರವೇರಲಿಲ್ಲ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕಂಡ್ರು, ಆಗ್ಲಿಲ್ಲ.
ನೋಡೋಣ, ಭವಿಷ್ಯ ಈಗ್ಲೇ ಮಾತಾಡೋದ್ ಬೇಡ ಭಾಸ್ಕರನ್ ಅವರೇ, ಭವಿಷ್ಯ ಈಗ್ಲೇ ಮಾತಾಡೋದ್ ಬೇಡ.
ಎರಡ್
ನೋಡಿ, ಸಾದಿಕ್
Anyway,
ಸಾವಿರದ ಇಪ್ಪತ್ನಾಲ್ಕರಲ್ಲಿ
ಪಾಷಾ ಅಂತವ್ರು Congress ಅಂತವ್ರು
thank you so much ಮೂರು
ಕಂಡ್ರು, ಆಗ್ಲಿಲ್ಲ.
ಇರೋದ್ರಿಂದಾನೇ ಇಂಡಿಯಾದಲ್ಲಿ ಈ ತರ.
ಜನಕ್ಕೆ, thank you so ಮಚ್. ನೋಡಿ, ಪ್ರವಾದಿ ಮೊಹಮ್ಮದರು ಇಸ್ಲಾಂ ಧರ್ಮವನ್ನ ಸಂಸ್ಥಾಪಕರು, ಅವರು ಇಸ್ಲಾಂ ಧರ್ಮದ ಸಂಸ್ಥಾಪಕರು, ಶಾಂತಿಯನ್ನ ಸಾರಿದಂಥವ್ರು. ಅವರ ಹೆಸರನ್ನ ಇಟ್ಕೊಂಡು ನೀವು ಈ ಕಡೆ ತಲ್ವಾರ್ ತೋರಿಸ್ತೀರಿ, ಚೂರಿ ತೋರಿಸ್ತೀರಿ, ಕಲ್ಲು ಹೊಡಿತೀರಿ ಅಂದ್ರೆ ಏನ್ ಅರ್ಥ? ಅಲ್ಲಾಹು ಒಬ್ಬನೇ ದೇವರಂತ ನಂಬುವಂಥವ್ರು ಪ್ರವಾದಿ ಮೊಹಮ್ಮ ಈ ಮೊಹಮ್ಮದರ್ನ ತಗೊಬಂದು ನಡು ರೋಡಲ್ಲಿ ಅಥವಾ ಬೀದಿಯಲ್ಲಿ ಯಾಕೆ ನಿಲ್ಲಿಸ್ತಾ ಇದ್ದೀರಿ? ಶುಕ್ರವಾರ ಕೆಲವೊಂದು ವಿಚಾರಗಳಿಗೆ ಕಿವಿ ಹಿಂಡುವ ಅಗತ್ಯತೆ ಇದೆ ಮುಸಲ್ಮಾನ ಧರ್ಮದಲ್ಲಿ, ಎಲ್ರಿಗೂ ಅಲ್ಲ, ಕೆಲ ಕಿಡಿಗೇಡಿಗಳಿಗೆ. ಅಂಡ್ ಅವರೇನೋ ಪ್ರವೋಕ್ ಮಾಡ್ತಾ ಇದ್ದಾರೆ ಅಂತ ದೇವಸ್ಥಾನದ ಒಳಗೆ, ದೇವ್ರ ಮನೆ ಒಳಗೆ, ಗರ್ಭಗುಡಿ ಒಳಗಿರುವಂತಹ ರಾಮನನ್ನ, ಈಶ್ವರನನ್ನ ತಂದು ನೀವು ಯಾಕೆ ನಡು ರೋಡಲ್ಲಿ ಬಿಡ್ತಾ ಇದ್ದೀರಿ? ಹಿಂದೂ ಧರ್ಮದವರು ಈ ಕಚ್ಚಾಟದಿಂದ ಅಭಿವೃದ್ಧಿ ಶೂನ್ಯ, ಅರ್ಥ ಮಾಡ್ಕೊಳ್ಳಿ. ಗಲಭೆಗಳಾಗ್ತಾ ಇದೆ, ಕೇಸ್ಗಳಾಗ್ತಾ ಇದ್ದಾವೆ, ಎಫ್ I R ಆಗ್ತಾ ಇದ್ದಾವೆ, ಮನೇಲಿರೋ ಗಂಡು ಮಕ್ಕಳು ಸ್ಟೇಷನ್ ಅನ್ನ ಅಲಿತಾ ಇದ್ದಾರೆ, ಬಿಟ್ರೆ ಏನೂ ಆಗ್ತಾ ಇಲ್ಲ.
ಇನ್ನು ಮುಂದಕ್ಕಾದ್ರೂ ಜಾಗೃತರಾಗಿ. ಕೋಮು ಗಲಭೆ ರಾಜ್ಯದಲ್ಲಿ ಇನ್ನೂ ಎಷ್ಟು ದಿನ, ಎಷ್ಟು ವರ್ಷ ಗೊತ್ತಿಲ್ಲ. ಇದಿಷ್ಟು ಈ ಕ್ಷಣದ ಅಪ್ಡೇಟ್ಸ್. ಇಷ್ಟೊತ್ತು ಸುದ್ದಿ ಕೊಟ್ಟಿದ್ದು ನಾನು ವಿದ್ಯಾ ಮಲ್ನಾಡ್. ನೋಡ್ತಾರೆ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. Thank you.